ಎಲ್ಲರಿಗೂ ನಮಸ್ಕಾರ. ಸ್ಪಂದನ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ತರಗತಿಯಲ್ಲಿ 2002ರಲ್ಲಿ ನಡೆದ PSTR ಪತ್ರಿಕೆ 1 ಸಾಮಾನ್ಯ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡಿದ್ವಿ. ಈ ದಿನ 2003ರಲ್ಲಿ ನಡೆದಂತಹ ಸಾಮಾನ್ಯ ಕನ್ನಡ ವಿಷಯಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ 26ನೆಯ ಪ್ರಶ್ನೆ, ದಕ್ಷಿಣ ದಿಕ್ಕನ್ನು ಹೇಳುವ ಶಬ್ದ ಯಾವುದು ಅಂತ ಇಲ್ಲಿ ಕೇಳಿದರೆ, ಆಪ್ಷನ್ 1 ಮೂಡಣ, ಆಪ್ಷನ್ 2 ಪಡುವಣ, ಆಪ್ಷನ್ 3 ತೆಂಕಣ, ಆಪ್ಷನ್ 4 ಬಡಗಣ. ಇಲ್ಲಿ ದಕ್ಷಿಣ ದಿಕ್ಕನ್ನು ಹೇಳುವ ಶಬ್ದ ಎಂದರೆ ಆಪ್ಷನ್ 3 ತೆಂಕಣವನ್ನು ನಾವು ದಕ್ಷಿಣ ದಿಕ್ಕು ಎಂದು ಕರೆಯುತ್ತೇವೆ. ಹಾಗಾದರೆ ಮೂಡಣವೆಂದರೆ ಪೂರ್ವ ದಿಕ್ಕು ಅಂತೇಳಿ ಕರಿತೀವಿ. ಪಡುವಣ ಎಂದರೆ ಪಶ್ಚಿಮ ದಿಕ್ಕು ಎಂದು ಕರೆಯುತ್ತೇವೆ. ಬಡಗಣವೆಂದರೆ ಉತ್ತರ ದಿಕ್ಕು ಎಂದು ಕರೆಯುತ್ತೇವೆ. ತೆಂಕಣವನ್ನು ದಕ್ಷಿಣ ದಿಕ್ಕು ಎಂದು ಕರೆಯುತ್ತೇವೆ. ಓಕೆ, ನೆಕ್ಸ್ಟು 27ನೇ ಪ್ರಶ್ನೆ, ಭೂಮಿ ಎಂಬರ್ಥ ಕೊಡುವ ಶಬ್ದ ಯಾವುದು? ಆಪ್ಷನ್ 1 ಖಗ, ಆಪ್ಷನ್ 2 ಹಾಯನ, ಆಪ್ಷನ್ 3 ತಿರೆ, ಆಪ್ಷನ್ 4 ರಾಜ್ಯ. ಭೂಮಿಗೆ ಇರುವಂಥ ಮತ್ತೊಂದು ಶಬ್ದ ಯಾವುದು ಅಂತ ಅಂದರೆ ಆಪ್ಷನ್ 3 ಸರಿಯಾದ ಉತ್ತರ ತಿರೆ. ತಿರೆ ಎಂದರೆ ಭೂಮಿ ಅಂತ ಹೇಳಿ ಕರಿತೀವಿ. ಹಾಗೆ ಧರೆ, ಧರಿತ್ರಿ, ವಸುಂಧರೆ, ವಸುಧಾ ಇವೆಲ್ಲವೂ ಕೂಡ ಭೂಮಿ ಎಂಬ ಅರ್ಥಕ್ಕೆ ಕೊಡುವ ಶಬ್ದಗಳಾಗಿವೆ. ಹಾಗಾದರೆ ಖಗ ಎಂದರೆ ಪಕ್ಷಿ, ಹಕ್ಕಿ ಅಂತೇಳಿ ಕರಿತೀವಿ. ನೆಕ್ಸ್ಟು ಆಯನ ಎಂದರೆ ಮಾರ್ಗ, ಹಾದಿ, ದಾರಿ ಅಂತೇಳಿ ಕರಿತೀವಿ. ಓಕೆ, ನೆಕ್ಸ್ಟ್ 28ನೇ ಪ್ರಶ್ನೆ, ಇವುಗಳಲ್ಲಿ ಸರಿಯಾದ ನಾಮಪದ ರೂಪ ಯಾವುದು? ಆಪ್ಷನ್ 1 ಸ್ವತಂತ್ರ, ಆಪ್ಷನ್ 2 ಸ್ವಾತಂತ್ರ್ಯ, ಆಪ್ಷನ್ 3 ಸ್ವಾತಂತ್ರ್ಯ, ಆಪ್ಷನ್ 4 ಸ್ವತಂತ್ರ್ಯ. ಇಲ್ಲಿ ನಾಮಪದ ರೂಪ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ 3 ಸ್ವಾತಂತ್ರ್ಯ. ಸ್ವಾತಂತ್ರ್ಯ ಎಂಬ ಪದವು ನಾಮಪದ ರೂಪವಾಗಿದೆ. ನೆಕ್ಸ್ಟ್ 29ನೇ ಪ್ರಶ್ನೆ, ಇವುಗಳಲ್ಲಿ ಸರಿಯಾದ ರೂಪ ಯಾವುದು? ಇಲ್ಲಿ ವ್ಯಾಕರಣಕ್ಕೆ ಸಂಬಂಧಿಸಿದಂತಹ ಒಂದು ರೂಪವಾಗಿದೆ ಇದು. ಇಲ್ಲಿ ಆಪ್ಷನ್ 1 ಸಂಬೋಧನೆ, ಆಪ್ಷನ್ 2 ಸಂಬೋಧನೆ, ಆಪ್ಷನ್ 3 ಸಂಬೋಧನೆ, ಆಪ್ಷನ್ 4 ಸಂಬೋಧನೆ ಅಂತ ಇದೆ. ಸೊ ಇಲ್ಲಿ ವ್ಯಾಕರಣಾಂಶವನ್ನು ನೋಡಿಕೊಂಡು ಸರಿಯಾಗಿ ಆ ಉತ್ತರವನ್ನು ನಾವು ಆರಿಸಬೇಕಾಗುತ್ತೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ 2 ಸಂಬೋಧನೆ ಎಂಬುದು ಸರಿಯಾದ ರೂಪವಾಗಿದೆ. 30ನೇ ಪ್ರಶ್ನೆ, ಇದು ಗುಂಪಿಗೆ ಸೇರಿದ ಶಬ್ದವಾಗಿದೆ ಅಂತ ಇಲ್ಲಿ ಕೇಳಿದ್ದಾರೆ. ಆಪ್ಷನ್ 1 ದೊಡ್ಡ, ಆಪ್ಷನ್ 2 ಎಳೆಯ, ಆಪ್ಷನ್ 3 ಜಿಪುಣ, ಆಪ್ಷನ್ 4 ಉದಾರ. ಇವುಗಳಲ್ಲಿ ಗುಂಪಿಗೆ ಸೇರಿದ ಶಬ್ದವೆಂದರೆ ಆಪ್ಷನ್ 3 ಜಿಪುಣ. ಇದು ಗುಂಪಿಗೆ ಸೇರಿದಂಥ ಶಬ್ದವಾಗಿದೆ. ದೊಡ್ಡ, ಎಳೆಯ, ಉದಾರ ಇವು ಮೂರು ಗುಂಪಿಗೆ ಸೇರಿದಂಥ ಶಬ್ದಗಳಾಗಿವೆ. ಓಕೆ, ನೆಕ್ಸ್ಟು 31ನೇ ಪ್ರಶ್ನೆ, ಪೊಡವಿ ಶಬ್ದಕ್ಕೆ ಸಮಾನಾರ್ಥಕ ಶಬ್ದ ಯಾವುದು ಅಂತ ಕೇಳಿದ್ದಾರೆ. ಪೊಡವಿ ಅಂತ ಹೇಳಿದರೆ ನಾವು ಅಡವಿ, ಕಾಡು, ವನ ಅಂತೇಳಿ ಕರಿತೀವಿ. ಸೊ ಇಲ್ಲಿ ಸಮಾನಾರ್ಥಕ ಶಬ್ದ ಯಾವುದು ಅಂದರೆ ಆಪ್ಷನ್ 4 ಪೃಥ್ವಿ. ಪೃಥ್ವಿ ಅಂದರೆ ಪೊಡವಿ, ಅರಣ್ಯ, ಕಾಡು, ಅಡವಿ ಅಂತೇಳಿ ಕರಿತೀವಿ. ಹಾಗಾಗಿ ಪೃಥ್ವಿ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟು 32ನೇ ಪ್ರಶ್ನೆ, ಇದು ಗುಂಪಿಗೆ ಸೇರದ ಶಬ್ದ. ಇವುಗಳಲ್ಲಿ ಗುಂಪಿಗೆ ಸೇರದೇ ಇರುವಂಥ ಶಬ್ದವನ್ನು ಆಯ್ಕೆ ಮಾಡಬೇಕು. ಸೊ ಇಲ್ಲಿ ಆಪ್ಷನ್ 1 ಕಡಿದು, ಆಪ್ಷನ್ 2 ಹುಡುಕಿ, ಆಪ್ಷನ್ 3 ಹೇಳಿ, ಆಪ್ಷನ್ 4 ಬಂದರೆ. ಇಲ್ಲಿ ಆಪ್ಷನ್ 4 ಬಂದರೆ ಎಂಬುದು ಗುಂಪಿಗೆ ಸೇರದ ಶಬ್ದವಾಗಿದೆ. ಓಕೆ, 33ನೇ ಪ್ರಶ್ನೆ, ಇದು ವಿಭಕ್ತಿ ಪ್ರತ್ಯಯದಿಂದ ಕೂಡಿದ ಪದವಾಗಿದೆ. ಇದನ್ನು ಡೈರೆಕ್ಟಾಗಿ ಆನ್ಸರ್ ಹೇಳೋಣ. ಸೊ ಇಲ್ಲಿ ಆಪ್ಷನ್ 1 ಹೇಳಿದ, ಆಪ್ಷನ್ 2 ಬರಲು, ಆಪ್ಷನ್ 3 ಮರದಲ್ಲಿ, ಆಪ್ಷನ್ 4 ಮನೆತನ. ಸೊ ಇಲ್ಲಿ ವಿಭಕ್ತಿ ಪ್ರತ್ಯಯದಿಂದ ಕೂಡಿದ ಪದ ಯಾವುದು ಅಂತ ಹೇಳಿದರೆ ಆಪ್ಷನ್ 3 ಮರದಲ್ಲಿ. ಮರದ ಪ್ಲಸ್ ಅಲ್ಲಿ, ಹಲ್ಲಿ ಅನ್ನುವುದು ಸಪ್ತಮಿ ವಿಭಕ್ತಿ ಪ್ರತ್ಯಯವನ್ನು ಸೂಚಿಸುತ್ತದೆ. ಸೊ ಹಾಗಾಗಿ ಮರದಲ್ಲಿ ಎಂಬುದು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟು 34ನೇ ಪ್ರಶ್ನೆ, ಕನ್ನಡದಲ್ಲಿ ಇದೊಂದು ಸಂಧ್ಯಾಕ್ಷರ. ಕನ್ನಡದಲ್ಲಿ 2 ಸಂಧ್ಯಾಕ್ಷರಗಳಿವೆ. ಸೊ ಇಲ್ಲಿ ಒಂದು ಸಂಧ್ಯಾಕ್ಷರವನ್ನು ನಾವು ಆಯ್ಕೆ ಮಾಡಬೇಕಾಗುತ್ತೆ. ಇಲ್ಲಿ ಆಪ್ಷನ್ 1 ಹ, ಆಪ್ಷನ್ 2 ಎ, ಆಪ್ಷನ್ 3 I, option 4 ಅಂ ಎಂಬ ಅಕ್ಷರಗಳಿವೆ. ಸೊ ಇದರಲ್ಲಿ ಆಪ್ಷನ್ 3 ಸರಿಯಾದ ಉತ್ತರ. ಕನ್ನಡದಲ್ಲಿ 2 ಸಂಧ್ಯಾಕ್ಷರಗಳಿವೆ, ಅವುಗಳಲ್ಲಿ ಐ ಮತ್ತು ಔ ಇವು 2 ಸಂಧ್ಯಾಕ್ಷರಗಳಾಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ 3 ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟು 35ನೇ ಪ್ರಶ್ನೆ, ಹುಲಿಯೂರು ಪದ ಇದಕ್ಕೆ ಉದಾಹರಣೆಯಾಗಿದೆ. ನೋಡಿ, ಸಂಧಿಗಳಿಗೆ ಸಂಬಂಧಿಸಿದಂತಹ 2-3 ಪ್ರಶ್ನೆಗಳಿರುತ್ತೆ. ಇಲ್ಲಿ ಆಪ್ಷನ್ 1 ಸವರ್ಣ ದೀರ್ಘ ಸಂಧಿ, ಯಕಾರಾಗಮ ಸಂಧಿ, ಎಣ್ ಸಂಧಿ, ಸ್ವರಾಗಮ ಸಂಧಿ. ಇವುಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ 2 ಯಕಾರಾಗಮ ಸಂಧಿ. ಯಾಕಾರಗಳು ಬಂದರೆ ಯಕಾರಾಗಮ ಸಂಧಿ, ವಾಕಾರಗಳು ಬಂದರೆ ಅದು ವಕಾರಾಗಮ ಸಂಧಿ ಆಗುತ್ತೆ. ಸೊ ಇಲ್ಲಿ ಹುಲಿಯೂರು, ಹುಲಿಯ ಪ್ಲಸ್ ಊರು, ಹುಲಿಯೂರು. ಸೊ ಇಲ್ಲಿ ಯಕಾರಾಗಮ ಸಂಧಿಗೆ ಉದಾಹರಣೆ. ನೆಕ್ಸ್ಟು 36ನೇ ಪ್ರಶ್ನೆ, ವೃದ್ಧ ಪದದ ವಿರುದ್ಧಾರ್ಥಕ ಪದವಿದು. ವೃದ್ಧ ಅಂತ ಹೇಳಿದರೆ ವಯಸ್ಸಾದ ಅಂತ ಹೇಳಿ ಕರಿತೀವಿ.
ಇಲ್ಲಿ ಆಪ್ಷನ್ 1 ಫಲಿತ, 2 ಬಾಲ, ಆಪ್ಷನ್ 3 ಪಕ್ವ, ಆಪ್ಷನ್ 4 ಸಮೃದ್ಧ. ಸೊ ಇಲ್ಲಿ ವೃದ್ಧ ಅಂದರೆ ವಯಸ್ಸಾಗಿರುವಂಥ ವ್ಯಕ್ತಿಯ ಅರ್ಥವನ್ನು ಸೂಚಿಸುತ್ತೆ. ಇದಕ್ಕೆ ವಿರುದ್ಧಾರ್ಥಕ ಪದ ಅಂತ ಹೇಳಿದರೆ ಆಪ್ಷನ್ 2 ಬಾಲ. ಬಾಲ ಅಂತ ಹೇಳಿದರೆ ಎಳೆಯ ಅಂತೇಳಿ ಕರಿತೀವಿ, ವೃದ್ಧ ಬಾಲ. ಓಕೆ, ನೆಕ್ಸ್ಟು 37ನೇ ಪ್ರಶ್ನೆ, ಪ್ರಕೃತಿ ಭಾವ ಎಂದರೆ, ವ್ಯಾಕರಣದಲ್ಲಿ ಪ್ರಕೃತಿ ಭಾವ ಎಂದರೆ ಏನು ಅಂತ ಹೇಳಿ ಕೇಳಿದರೆ ಆಪ್ಷನ್ 1 ಪ್ರಕೃತಿಗಳು ಸೇರುವಲ್ಲಿಯ ಸಂಧಿ, ಆಪ್ಷನ್ 2 ಸಂಧಿ ನಿಷೇಧ, ಆಪ್ಷನ್ 3 ಪ್ರಕೃತಿ ಪ್ರತ್ಯಯಗಳ ನಡುವಿನ ಸಂಧಿ, ಆಪ್ಷನ್ 4 ಪ್ರಕೃತಿ ಸಹಿತವಾದದ್ದು. ಇಲ್ಲಿ ಪ್ರಕೃತಿ ಭಾವ ಅಂತ ಹೇಳಿದರೆ ಆಪ್ಷನ್ 2 ಸಂಧಿ ನಿಷೇಧವಾಗಿರುವುದನ್ನು ನಾವು ಪ್ರಕೃತಿ ಭಾವ ಎಂದು ಕರೆಯುತ್ತೇವೆ. ಹಾಗಾಗಿ ಆಪ್ಷನ್ 2 ಸರಿಯಾಗಿದೆ. ನೆಕ್ಸ್ಟು 38ನೇ ಪ್ರಶ್ನೆ, ಯೋಗವಾಹಕಗಳಲ್ಲಿ ಇದು ಒಂದು ಅಂತ ಇದೆ. ಇಲ್ಲಿ ಆಪ್ಷನ್ 1 ವಿಸರ್ಗ, ಆಪ್ಷನ್ 2 ಮ, ಆಪ್ಷನ್ 3 how, option 4 ಳ. ಇಲ್ಲಿ ಯೋಗವಾಹಗಳಲ್ಲಿ ಇದು ಒಂದು ಅಂತ ಹೇಳಿದರೆ ಯೋಗವಾಹಕಗಳಲ್ಲಿ 2 ಅಕ್ಷರಗಳು ಬರುತ್ತೆ, ವಿಸರ್ಗ ಮತ್ತು ಅನುಸ್ವರ ಅಂತ. ಸೊ ಇಲ್ಲಿ ಆಪ್ಷನ್ 1 ವಿಸರ್ಗ ಸರಿಯಾಗಿದೆ. ಓಕೆ, ವಿಸರ್ಗ ಅಂದರೆ 1 0, ಅನುಸ್ವರ ಅಂದರೆ 2 0 ಅಂತೇಳಿ ಕರಿತೀವಿ. ಸೊ ಹಾಗಾಗಿ ಆಪ್ಷನ್ 1 ವಿಸರ್ಗ ಸರಿಯಾಗಿದೆ. ನೆಕ್ಸ್ಟು 39ನೇ ಪ್ರಶ್ನೆ, ಈ ಪದ ಬಗಣಕ್ಕೆ ಒಂದು ಉದಾಹರಣೆ. ನೋಡಿ, ಇಲ್ಲಿ ವೃತ್ತಗಳು, 6 ವೃತ್ತಗಳಲ್ಲಿ ನಾವು ಬಗಣ, ನಗಣ, ರಗಣ, ಮಗಣ ಈ ರೀತಿಯಾಗಿರುವಂಥ ಪದಗಳನ್ನು ಕೊಟ್ಟು ಅವುಗಳಿಗೆ ಉದಾಹರಣೆಗಳನ್ನು ಕೂಡ ಕೇಳ್ತಾರೆ. ಇಲ್ಲಿ ಆಪ್ಷನ್ 1 ಅನೃತ, ಆಪ್ಷನ್ 2 ಪ್ರಕೃತಿ, ಆಪ್ಷನ್ 3 ಜನಕಂ, ಆಪ್ಷನ್ 4 ಡಂಗೂರ. ಇಲ್ಲಿ ಬಗಣಕ್ಕೆ ಸರಿಯಾದ ಉತ್ತರ ಅಂತ ಹೇಳಿದರೆ ಆಪ್ಷನ್ 4 ಡಂಗೂರ. ಯಾಕೆ ಅಂತಂದರೆ ಗುರು ಮೊದಲಲ್ಲಿ ಬಂದರೆ, ಇಲ್ಲಿ ಡಂಗೂರ, ಇಲ್ಲಿ ಗುರು ಮೊದಲಲ್ಲಿ ಬಂದರೆ ಅದನ್ನು ನಾವು ಬಗಣ ಅಂತೇಳಿ ಕರಿತೀವಿ. ಗುರು ಮೊದಲಲ್ಲಿ ಬಂದು ಲಘು ಕೊನೆಯಲ್ಲಿ ಬಂದರೆ ಅದನ್ನು ನಾವು ಬಗಣ ಅಂತ ಕರೆಯುತ್ತೇವೆ. ಹಾಗಾಗಿ ಆಪ್ಷನ್ 4 ಸರಿಯಾದ ಉತ್ತರವಾಗಿದೆ. 40ನೇ ಪ್ರಶ್ನೆ, ಕರ್ದಮ ಈ ಗಣಕ್ಕೆ ಒಂದು ಉದಾಹರಣೆ. ಓಕೆ, ಇಲ್ಲಿ ಗಣಗಳನ್ನು ಕೊಟ್ಟು ಕೆಲವು ಉದಾಹರಣೆಗಳನ್ನು ಕೊಡ್ತಾರೆ. ಸೊ ಅವು ಯಾವ ಗಣಕ್ಕೆ ಸೇರಿದೆ ಅಂತೇಳಿ ನಾವು ಆಯ್ಕೆ ಮಾಡಬೇಕಾಗುತ್ತೆ. ಮೊದಲನೇದಾಗಿ ಆಪ್ಷನ್ 1 ನಗಣ, ಆಪ್ಷನ್ 2 ಬಗಣ, ಆಪ್ಷನ್ 3 ಸಗಣ, ಆಪ್ಷನ್ 4 ರಗಣ. ಇಲ್ಲಿ ಕರ್ದಮ ಗಣಕ್ಕೆ ಸರಿಯಾದ ಉತ್ತರ ಆಪ್ಷನ್ 2 ಬಗಣ. ಬಗಣ ಎಂಬುದು ಸರಿಯಾದ ಉದಾಹರಣೆಯಾಗಿದೆ. 41ನೇ ಪ್ರಶ್ನೆ, ದೃಷ್ಟಿ ತದ್ಭವ ರೂಪ ಯಾವುದು? ನೋಡಿ, ತದ್ಭವ ತತ್ಸಮ ಪದಗಳಿಗೆ 2 ಅಂಕಗಳಿರುತ್ತೆ. ಇಲ್ಲಿ ದೃಷ್ಟಿ ಪದದ ತದ್ಭವ ರೂಪ ಸರಿಯಾದ ಉತ್ತರ ಆಪ್ಷನ್ 1 ದಿಟ್ಟಿ. ದೃಷ್ಟಿ ದಿಟ್ಟಿ. ಓಕೆ.
42ನೇ ಪ್ರಶ್ನೆ, ಕತ್ತರಿಯ ತತ್ಸಮ ರೂಪ ಯಾವುದು? ನೋಡಿ, ಅಲ್ಲಿ ತದ್ಭವ ರೂಪವನ್ನು ಕೇಳಿದರು, ಇಲ್ಲಿ ತತ್ಸಮ ರೂಪವನ್ನು ಕೇಳಿದರೆ. ತತ್ಸಮದಲ್ಲಿದ್ದಾಗ ತದ್ಭವ ರೂಪಕ್ಕೆ ಮಾಡಬೇಕು, ತದ್ಭವ ರೂಪದಲ್ಲಿದ್ದಾಗ ತತ್ಸಮ ರೂಪಕ್ಕೆ ಮಾಡಬೇಕಾಗುತ್ತೆ. ಇಲ್ಲಿ ಕತ್ತರಿಯ ತತ್ಸಮ ರೂಪ ಆಪ್ಷನ್ 1 ಕಸ್ತೂರಿ, ಆಪ್ಷನ್ 2 ಕರ್ತಾರ, ಆಪ್ಷನ್ 3 ಕರ್ತರಿ, ಆಪ್ಷನ್ 4 ಕರ್ತೃ. ಇಲ್ಲಿ ಕತ್ತರಿಯ ತತ್ಸಮ ರೂಪ ಆಪ್ಷನ್ 3 ಕರ್ತರಿ, ಕತ್ತರಿ, ಕರ್ತರಿ. ಓಕೆ, ನೆಕ್ಸ್ಟು 43ನೇ ಪ್ರಶ್ನೆ, ಇದೊಂದು ಅನುಕರಣ ಪದ ಅಂದರೆ ಅನುಕರಣವ್ಯಯ ಪದ ಕೇಳಿದರೆ ಇಲ್ಲಿ ಆಪ್ಷನ್ 1 ಅವಳಿ ಜವಳಿ, ಆಪ್ಷನ್ 2 ಕಲ್ಲು ಗಿಲ್ಲು, ಆಪ್ಷನ್ 3 ಬುಸ್ಸೆಂದು, ಆಪ್ಷನ್ 4 ಗಿಡ ಗಂಟೆ. ಇಲ್ಲಿ ಅನುಕರಣಾವ್ಯಯಗಳು ಅಂತೇಳಿದರೆ ದಬ ದಬ ಅಂದರೆ ಪದಗಳಿಗೆ ಅರ್ಥವಿಲ್ಲದಂಥ ಪದಗಳು. ದಬ ದಬ, ಸರಸರ, ಚಟ ಚಟ, ಪಟ ಪಟ, ಗಡ ಗಡ ಇವೆಲ್ಲ ಏನಾಗುತ್ತೆ? ಅನುಕರಣಾವ್ಯಯಗಳಾಗುತ್ತೆ. ಸೊ ಇಲ್ಲಿ ಆಪ್ಷನ್ 3 ಬುಸ್ಸೆಂದು ಇದು ಅನುಕರಣಾವ್ಯಯಕ್ಕೆ ಸರಿಯಾದ ಉತ್ತರವಾಗಿದೆ. ಇನ್ನು ಗಿಡ ಗಂಟಿ ಅಂತೇಳಿದರೆ ಇದು ವಿರುಕ್ತಿ ಪದಕ್ಕೆ ಹೋಗುತ್ತೆ. ಓಕೆ, ಇನ್ನು ಕಲ್ಲು ಗಿಲ್ಲು ಎಂಬುದು ಜೋಡು ನುಡಿ ಪದಕ್ಕೆ ಉದಾಹರಣೆಯಾಗಿದೆ. ಓಕೆ, ನೆಕ್ಸ್ಟು 44ನೇ ಪ್ರಶ್ನೆ, ಕಟ್ಟಡವು ಆಕಾಶವನ್ನು ಮುಟ್ಟಿದೆ ಈ ವಾಕ್ಯ ಭಾಗದಲ್ಲಿರುವ ಅಲಂಕಾರ ಯಾವುದು ಅಂತೇಳಿ ಕೇಳಿದರೆ ಇಲ್ಲಿ ಅಲಂಕಾರಗಳನ್ನು ಕೇಳುವಂಥ ಎರಡು ಪ್ರಶ್ನೆಗಳಿರುತ್ತೆ. ಇಲ್ಲಿ ಆಪ್ಷನ್ 1 ಉಪಮಾ, ಆಪ್ಷನ್ 2 ಉತ್ಪ್ರೇಕ್ಷೆ, ಆಪ್ಷನ್ 3 ರೂಪಕ, ಆಪ್ಷನ್ 4 ಮಹೋಪಮೆ. ಇಲ್ಲಿ ಕಟ್ಟಡವು ಆಕಾಶವನ್ನು ಮುಟ್ಟಿದೆ, ಕಟ್ಟಡವನ್ನು ಆಕಾಶಕ್ಕೆ ಹೋಲಿಸಿದ್ದಾರೆ. ಸೊ ಇಲ್ಲಿ ಉಪಮಾ ಅನ್ನೋದು ಒಂದು ಹೋಲಿಕೆಯನ್ನು ಸೂಚಿಸುತ್ತೆ. ಉಪಮಾ, ಉಪಮೇಯ ಇವೆಲ್ಲ ಹೋಲಿಕೆಗಳನ್ನು ಸೂಚಿಸೋದು, ಕಟ್ಟಡವನ್ನು ಆಕಾಶಕ್ಕೆ ಹೋಲಿಕೆ ಮಾಡುವಂಥದ್ದು. ಆದರೆ ಇಲ್ಲಿ ಕಟ್ಟಡವು ಆಕಾಶವನ್ನು ಮುಟ್ಟಿದೆ ಅನ್ನುವುದು ಸರಿಯಾದ ಉತ್ತರ ಆ ಉತ್ಪ್ರೇಕ್ಷ ಅಲಂಕಾರ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟು 45ನೇ ಪ್ರಶ್ನೆ, ಕಲ್ಲಿನಂತಹ ಮನುಷ್ಯ ಎಂಬಲ್ಲಿಯ ಕಲ್ಲು ಎನ್ನುವುದು ಯಾವ ಒಂದು ವಾಚಕವನ್ನು ಸೂಚಿಸುತ್ತದೆ ಅಂತೇಳಿ ಕೇಳಿದರೆ ಆಪ್ಷನ್ 1 ಉಪಮಾನ, ಆಪ್ಷನ್ 2 ಉಪಮೇಯ, ಆಪ್ಷನ್ 3 ಉಪಮವಾಚಕ, ಆಪ್ಷನ್ 4 ರೂಪಕ. ಇಲ್ಲಿ ಉಪಮೇಯ, ಉಪಮ ಇವೆಲ್ಲ ಹೋಲಿಕೆಗಳನ್ನು ಸೂಚಿಸುತ್ತೆ. ಈಗ ಮನುಷ್ಯನನ್ನು ಕಲ್ಲಿಗೆ ಹೋಲಿಸುವಂಥದ್ದು ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ 1 ಉಪಮಾನ. ಓಕೆ, ಕಲ್ಲಿನಂತಹ ಮನುಷ್ಯ, ಇಲ್ಲಿ ಕಲ್ಲು ಎನ್ನುವುದು ಉಪಮಾನವಾಗುತ್ತೆ. ಅದೇ ಮನುಷ್ಯನನ್ನು ಹೇಳಿದರೆ ಅದು ಉಪಮೇಯ ಆಗ್ತಾಯಿತ್ತು. ಏಕೆಂದರೆ ಮನುಷ್ಯನನ್ನು ಕಲ್ಲಿಗೆ ಹೋಲಿಸಿರೋದ್ರಿಂದ ಅದನ್ನು ನಾವು ಉಪಮೇಯ ಅಂತೇಳಿ ಕರಿತೀವಿ. ಆದರೆ ಕಲ್ಲನ್ನು ಉಪಮಾನ ಅಂತೇಳಿ ಕರೆಯುತ್ತೇವೆ. ಹಾಗಾಗಿ ಸರಿಯಾದ ಉತ್ತರ ಉಪಮಾನ.
ಓಕೆ ಫ್ರೆಂಡ್ಸ್, ಇದಿಷ್ಟು 2003ರಲ್ಲಿ ನಡೆದ ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆಯ ಪ್ರಶ್ನೋತ್ತರಗಳಾಗಿವೆ. ಮುಂದಿನ ತರಗತಿಯಲ್ಲಿ 2004ರಲ್ಲಿ ನಡೆದಂತಹ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂಥ ಪ್ರಶ್ನೋತ್ತರಗಳ ಬಗ್ಗೆ ನಿಮಗೆ ತಿಳಿಸಿಕೊಡುತ್ತಿದ್ದೇನೆ. ನೆಕ್ಸ್ಟು ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಸ್ಪಂದನ ಎಜುಕೇಷನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you all.